ನಾನು ಮಂಜುನಾಥ ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಓದ್ತಿದ್ದೀನಿ. ಇವತ್ತು ನಮ್ಮ ಕ್ಲಾಸ್ಗೆ ಪಾವಗಡ ನವೀನ್ ಕಿಲಾರ್ನಹಳ್ಳಿ ಅವರು ಬಂದಿದ್ದರು. ಅವ್ರು ಹೇಳಿದ ಮಾತುಗಳಲ್ಲಿ ನಮ್ಮ ಜೀವನ ರೂಢಿಸ್ಕೋಬೋದು ಅಂತ ಗೊತ್ತಾಯಿತು. ನಮ್ಮಲ್ಲಿ ನಮ್ಮಪ್ಪ ಕುಪ್ರೆಸಲ್ಲಿ ನಮ್ಮನ್ನು ಸಾಕ್ತಾ ಇರೋದು. ನಾವು ನಾಲ್ಕು ಅಪ್ಪ ನಮ್ಮನ್ನೆಲ್ಲರನ್ನೂ ಸಾಕ್ತೈತೆ. ನಾವು ಚೆನ್ನಾಗಿ ಓದಿ ನಮ್ಮ ಅಪ್ಪನ ಸಾಕಬೇಕು ಅಂದ್ಕೊಂಡಿದ್ದೀನಿ. ನಾನು ಪೊಲೀಸಾಗಿ ನಮ್ಮ ಅಪ್ಪನ ದುಡ್ದು ನಾನು ಸಾಕ್ತೀನಿ. ಮತ್ತು ನವೀನ್ ಪಾವಗಡ ಅವರು ಹೇಳಿದ ಮಾತುಗಳಲ್ಲಿ ಅಪ್ಪ ಅಮ್ಮನ ಸಾಕಬೇಕು ಅನ್ನೋದು ಗೊತ್ತಾಯಿತು. ನಮ್ಮನ್ನು ಅವ್ರು ಹೆಂಗೆ ಸಾಕಿರೋ ಅದ್ರ ಹತ್ತರಷ್ಟು ಸಾಕ್ಬೇಕು ನಾವು ನಮ್ಮ ಅಪ್ಪ ಅಮ್ಮನ್ನ. ನಮ್ಮ ಅಮ್ಮನ ಯಾವತ್ತೂ ಕೇಳಿಲ್ಲ, ನಿನಗೆ ಎಷ್ಟು ಕಷ್ಟ ಐತೆ, ನೀನು ಎಷ್ಟು ಕೆಲಸ ಮಾಡ್ತೀಯ ಅಂತವ. ನಮ್ಮ ಅಪ್ಪನೂ ಕೇಳಿಲ್ಲ. ಅದರಿಂದ ನವೀನ್ ಪಾವಗಡ ಅವ್ರು ಹೇಳ್ದಂಥ ಮಾತುಗಳಲ್ಲಿ ಇವತ್ತು ಕೇಳಬೇಕು ಅನ್ನಿಸ್ತೈತೆ. ಇವತ್ತು ಹೋಗಿ ನಮ್ಮ ಅಪ್ಪ ಅಮ್ಮನ ಕೇಳ್ತೀನಿ, ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ಇನ್ನು ಮುಂದೆ ಪಡಬೇಡ, ನಾನು ಪೊಲೀಸಾಗಿ ನಿನ್ನನ್ನು ಸಾಕ್ತೀನಿ ಅಂತ ಹೇಳ್ತೀನಿ.